ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ embrodery machine ನ ದಾರ ಪದೇ ಪದೇ ಕಟ್ಟಾಗ್ತಿದೆ ಅಂತ ಅಂದರೆ ಅದಕ್ಕೆ ಏನು ರೀಸನ್ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪದೇ ಪದೇ ಅಂತಂದರೆ ಒಂದೊಂದು ನಿಮಿಷಕ್ಕೂ ಒಂದೊಂದು ಸಾರಿ, ಒಂದೊಂದು ನಿಮಿಷಕ್ಕೂ ಒಂದೊಂದು ಸಾರಿ ನಿಮ್ಮ ದಾರ ಕಟ್ಟಾಗ್ತಾ ಇದೆ embrodery machine ದು ಅಂದರೆ ಈ 7 ರೀಸನ್ಗಳು ಅದಕ್ಕೆ ಕಾರಣ ಆಗಿರುತ್ತೆ ಅಂತ ಯಾವುದು ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಅದಕ್ಕೆ ಮೇನಾಗಿ ಫಸ್ಟ್ ಒನ್ ಬರೋದು ಅಂತಂದರೆ ದಾರ. ಒಂದನೇ ಕಾರಣ ಬಂದ್ಬಿಟ್ಟು ದಾರ. ನಾವು ಯಾವ ಥರ ದಾರಾನ ಯೂಸ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹೈ ಕ್ವಾಲಿಟಿ ಇರೋವಂಥದ್ದು ದಾರವನ್ನೇ ನಾವು ಯೂಸ್ ಮಾಡಬೇಕಾಗುತ್ತೆ. ಲೋ ಕ್ವಾಲಿಟಿ ಇದ್ದರೆ ಪದೇ ಪದೇ ದಾರ ಕಟ್ಟಾಗ್ತಾ ಇರುತ್ತೆ. ನೀವು ಪದೇ ಪದೇ ದಾರಾನ ಏರಿಸ್ತಾ ಇರಬೇಕಾಗುತ್ತೆ. ಸೊ ಫಸ್ಟು ಕಾರಣ ಬಂದ್ಬಿಟ್ಟು ದಾರ. ಇನ್ನು ದಾರದ ಬಗ್ಗೆ ನೀವು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಇನ್ನು ಎರಡನೇ ಕಾರಣ ಬಂದ್ಬಿಟ್ಟು ಏನು ಅಂತಂದರೆ, ಈ ಒಂದು ನೆಟ್ ಕಾಣಿಸ್ತಾ ಇದೆಯಲ್ವಾ, ಈ ನೆಟ್ಗೆ ನೀವು ದಾರವನ್ನು ಹಾಕುವಾಗ ಇದನ್ನು ಸ್ವಲ್ಪ ಲೂಸ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಟೈಟಾಗಿ ಮಾಡ್ಕೋಬೇಕಾಗುತ್ತೆ ಈ ಒಂದು ನೆಟ್ನ. ಇದು ಲೂಸ್ ಆದಾಗ ದಾರ ಕಟ್ಟಾಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಅದನ್ನು ಸ್ವಲ್ಪ ನೀವು ನೋಡ್ಕೋಬೇಕಾಗುತ್ತೆ. ಇನ್ನು ಮೂರನೇ ಕಾರಣ ಬಂದ್ಬಿಟ್ಟು ಬಾಬಿನ್ಗೆ ದಾರ ಸುತ್ತೋದು. ನಾವು ಬಾಬಿನ್ಗೆ ಎಷ್ಟು ಚೆನ್ನಾಗಿ ದಾರವನ್ನು ಸುತ್ತೀವಲ್ವ ಅಷ್ಟು ಚೆನ್ನಾಗಿ ದಾರವನ್ನು ಅದು ತಗೊಳ್ಳುತ್ತೆ. ಸೊ ಬಾಬಿನ್ಗೆ ನೀವು ದಾರವನ್ನು ಸುತ್ತೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ನೀವು ಗಮನವನ್ನು ಹರಿಸ್ಬೇಕಾಗುತ್ತೆ. ಬಾಬಿನ್ ದಾರ ಯಾವಾಗಲೂ ಲೂಸ್ ಲೂಸಾಗಿರಬಾರ್ದು, ಯಾವಾಗಲೂ ಟೈಟಾಗೇ ಇರಬೇಕು. ಸೊ ಬಾಬಿನ್ ದಾರವನ್ನು ನೀಟಾಗಿ ಸುತ್ತೋದ್ರಿಂದ ದಾರ ಪದೇ ಪದೇ ಕಟ್ಟಾಗೋದಿಲ್ಲ. ಚೆನ್ನಾಗಿ ಸುತ್ತಿಲ್ಲ ಅಂತಂದರೆ ಪದೇ ಪದೇ ದಾರ ಕಟ್ಟಾಗ್ತಾ ಹೋಗುತ್ತೆ. ಇದು ಮೂರನೇ ಕಾರಣ. ಇನ್ನು ನಾಲ್ಕನೇ ಕಾರಣ ಏನಪ್ಪ ಅಂದರೆ, ಇದೊಂದು ಬಾಕ್ಸ್ ಕಾಣಿಸ್ತಾ ಇದೆಯಲ್ವ, ಈ ಬಾಕ್ಸಲ್ಲಿ ನೀವು ತುಂಬ ಹೆವಿ ವರ್ಕ್ ಎಲ್ಲ ಮಾಡಿದಾಗ ಸಣ್ಣ ಸಣ್ಣ ದಾರದ ಪೀಸ್ಗಳೆಲ್ಲ ಇದರೊಳಗೆ ಸಿಕ್ಕಾಕೊಂಡಿರುತ್ತೆ. ಸೊ ಇದನ್ನು ನೀವು ವಾರಕ್ಕೆ 1 ಟೈಮು ಅಥವಾ 2 ಟೈಮ್ ಆದ್ರೂ ಇದು ನೆಟ್ಟೆಲ್ಲ ಓಪನ್ ಮಾಡ್ಕೊಂಡ್ಬಿಟ್ಟು ಅದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇನ್ನು ಐದನೇ ಕಾರಣಪ್ಪ ಏನಪ್ಪ ಅಂತಂದರೆ, ನೀವು ಚೆನ್ನಾಗಿ ಆಯಿಲನ್ನು ಬಿಡ್ತಾ ಇರಬೇಕು. ವಾರದಲ್ಲಿ 2 ಟೈಮು ಕಂಪಲ್ಸರಿಯಾಗಿ ನೀವು ಮಷಿನ್ಗೆ ಆಯಿಲನ್ನು ಬಿಡ್ತಾ ಇರಬೇಕು. ನಾನು ತೋರಿಸ್ತಾ ಇದ್ದೀನಲ್ವ ಇಲ್ಲಿ, ಮತ್ತು ಈ ಒಂದು ಬಾಬಿನನ್ನು ಹಾಕೋ ಜಾಗದಲ್ಲಿ ಬಾಬಿನನ್ನು ತೆಗೆದು ನೀವು ಆಯಿಲನ್ನು ಬಿಡಬೇಕಾಗುತ್ತೆ. ಸೊ ಇದು ಬಂದ್ಬಿಟ್ಟು ಐದನೇ ಕಾರಣ. ಇನ್ನು ಆರನೇ ಕಾರಣ ಏನಪ್ಪ ಅಂತಂದರೆ ನೀಡಲನ್ನು ನೀವು ಸರಿಯಾಗಿ ಹಾಕಬೇಕು. ಚಪ್ಪಟೆಯಾಗಿರೋದು ಹಿಂದೆ ಹೋಗಿರಬೇಕು. ಸೊ ಆ ಥರ ನೋಡಿಕೊಂಡು ನೀವು ಕರೆಕ್ಟಾಗಿ ನೀಡಲನ್ನು ಹಾಕಬೇಕು. ಆಗ ದಾರ ಕಟ್ಟಾಗೋದಿಲ್ಲ. ಇನ್ನು ನೀಡಲನ್ನು ಎಷ್ಟು ಚೆನ್ನಾಗಿ ನೀವು ಹಾಕಿದ್ದೀರಾ ಅನ್ನೋದು ಒಂದು ಕಡೆ ಆದರೆ, ನೀಡಲ್ ಪಾಯಿಂಟನ್ನು ನೀವು ನೋಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀಡಲ್ ಪಾಯಿಂಟ್ ಹೋಗಿದ್ದರೆ ಖಂಡಿತಾಗ್ಲೂ ದಾರ ಪದೇ ಪದೇ ಕಟ್ಟಾಗುತ್ತೆ. ನೀಡಲ್ ಪಾಯಿಂಟ್ ಹೋಗಿದ್ದರೆ ನೀವು ಬೇರೆ ನೀಡಲನ್ನು ಚೇಂಜ್ ಮಾಡಬೇಕಾಗುತ್ತೆ. ಸೊ ಈ ಒಂದು ಕಾರಣಗಳು ಏನು 7 ಕಾರಣಗಳನ್ನು ನಾನು ಹೇಳಿದೆ ಅಲ್ವಾ, ಈ ಎಲ್ಲ ರೀಸನ್ಗಳು ದಾರ ಪದೇ ಪದೇ ಕಟ್ಟಾಗೋದಕ್ಕೆ ಕಾರಣಗಳಾಗಿರ್ತವೆ. ಇದರಲ್ಲಿ ಯಾವುದೋ ಒಂದು ಮಿಸ್ಟೇಕ್ ಆಗಿರುತ್ತೆ ನಿಮ್ಮ ಒಂದು ಮಷೀನಲ್ಲಿ.
ಸೊ ನಾನಿವಾಗ ಮತ್ತೆ ತೋರಿಸ್ತಾ ಇದ್ದೀನಿ ಏನೇನು ಅಂತ. ಫಸ್ಟ್ ಒಂದು ದಾರ, ಸೆಕೆಂಡ್ ಒಂದು ನೆಟ್ಟು, ಮತ್ತು ಆಯಿಲು, ಅದಾದಮೇಲೆ ಬಾಬಿನ್ನು, ಅದಾದಮೇಲೆ ಬಾಕ್ಸ್ ಓಪನ್ ಮಾಡಿಬಿಟ್ಟು ದಾರವನ್ನು ಚೆಕ್ ಮಾಡೋದು, ಅದಾದಮೇಲೆ ನೀಡಲ್ ಹಾಕೋದು, ಮತ್ತು ನೀಡಲ್ ಪಾಯಿಂಟನ್ನು ಚೆಕ್ ಮಾಡೋದಾಗಿರುತ್ತೆ. ಸೊ ಇದಿಷ್ಟು 7 ಕಾರಣಗಳು ಕಂಪಲ್ಸರಿ ದಾರ ಕಟ್ಟಾಗಲಿಕ್ಕೆ ಮೇನಾಗಿ ಕಾರಣಗಳಾಗಿರುತ್ತೆ. ಈ 7 ಕಾರಣಗಳನ್ನು ನೀವು ನೋಡಿಕೊಂಡ್ರಿ ಅಂತಂದರೆ ನಿಮ್ಮ ದಾರ ಪದೇ ಪದೇ ಕಟ್ಟಾಗೋದಿಲ್ಲ. ಈ 7ರಲ್ಲಿ ಒಂದು ತಪ್ಪು ನಿಮ್ಮ ಮಷೀನಲ್ಲಿ ಆಗಿರುತ್ತೆ. ಸೊ ಹಾಗಾಗಿ ದಾರ ಪದೇ ಪದೇ ಕಟ್ಟಾಗಿರುತ್ತೆ. ಅದು ಯಾವುದು ಅಂತ ನೀವೇ ಐಡೆಂಟಿಫೈ ಮಾಡಿಬಿಟ್ಟು ಕ್ಲೀನಾಗಿ ನೋಡಿಬಿಟ್ಟು ಅದನ್ನು ಚೆಕ್ ಮಾಡಿಕೊಂಡ್ರೆ ನಿಮ್ಮ ದಾರ ಕಟ್ಟಾಗೋದಿಲ್ಲ. ಸೊ ನಂದು ಕೂಡ ಕಟ್ಟಾಗ್ತಾಯಿತ್ತು. ನಂದು ಏನು ರೀಸನು ಅಂತಂದರೆ ದಾರದ್ದು ಮಿಸ್ಟೇಕ್ ಆಗಿತ್ತು. ಸೊ ದಾರ ಲೋ ಕ್ವಾಲಿಟಿದು ಆಗಿರೋದ್ರಿಂದ ಪದೇ ಪದೇ ಕಟ್ಟಾಗ್ತಾಯಿತ್ತು. ಅದೇ ಸ್ವಲ್ಪ ಕ್ವಾಲಿಟಿ ಇರೋದನ್ನು ನಾನು ಹಾಕಿದಾಗ ಮಷಿನೆಲ್ಲ ಸರಿ ಹೋಯಿತು. ಇದೇ. ಸೊ ನೋಡಿದ್ರಲ್ವ, ಇದಿಷ್ಟು ಕಾರಣಗಳು ದಾರ ಪದೇ ಪದೇ ಕಟ್ಟಾಗೋದಕ್ಕೆ ರೀಸನ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank.